ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನಲ್ಲಿ ನಡೀತಿರುವಂತಹ ಈ ಹೈಡ್ರಾಮಾ ಈ ಯಾವ ಸೀಸನ್ನಲ್ಲೂ ನೀವು ನೋಡಿರಕ್ಕೆ ಸಾಧ್ಯನೇ ಇಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಏನಿದೆ ನಿಜವಾಗ್ಲೂ ಕೂಡ ಆಯ್ತಾ, ಪ್ರೇಕ್ಷಕರ ಓಟಿಗೆ ಬೆಲೆನೇ ಇಲ್ಲ ಆಯ್ತಾ, ನಿಜವಾಗ್ಲೂ ಬೆಲೆ ಇಲ್ಲ. ಇವ್ ಏನಪ್ಪ ನಿನ್ನೆ ಹೇಳಿದ್ರು ಬಿಗ್ ಬಾಸ್ ಅವರು, ವೋಟಿಂಗ್ ಲೈನ್ಸು ಓಪನ್ ಇರುತ್ತೆ, ಎಲ್ಲಿಗೆ ನಿಂತಿದೆ ಅಲ್ಲಿಂದಲೇ ನಾವು ಆಯ್ತಾ ಕೌಂಟಿಗೆ ತಗೊಂತೀವಿ ಓಟನ್ನ ಅಂದ್ರೆ. ಆದರೆ ವೋಟಿಂಗ್ ಲೈನ್ಸೇ ಓಪನ್ ಇಲ್ಲ ಇಲ್ಲಿ ಆಯ್ತಾ. ಓಟ್ ಹಾಕುವಂಥ ಪ್ರೇಕ್ಷಕನ್ನ ಬಕ್ರ ಮಾಡ್ತಿದ್ದಾರೆ ಆಯ್ತಾ, ಓಟ್ ಹಾಕುವ ಪ್ರೇಕ್ಷಕನ ಮಂಗನ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಓಟಿಗೆ ಬೆಲೆನೇ ಇಲ್ಲ ಅನ್ನೋದು ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ನಾನು ನಿಮ್ಮೆಲ್ಲರಿಗೂ ನಾನು ಒಂದೇ ಪ್ರಶ್ನೆ ಕೇಳ್ತಿರೋದು ಆಯ್ತಾ, ಪ್ರೇಕ್ಷಕರ ಓಟಿಗೆ ಬೆಲೆ ಎಲ್ಲಿದೆ? ಯಾಕೆ ವೋಟಿಂಗ್ ಲೈನ್ಸ್ನ ಆನ್ ಮಾಡಿಲ್ಲ? ಏನು ಇದ್ರ ಕಳ್ಳಾಟ ಏನು? ನಾನು ಇವಾಗ ನಿಮಗೆ ಹೇಳುವಂತಹ ಒಂದು ಅಪ್ಡೇಟ್ ಇದೆಯಲ್ಲ, ನಿಮಗೆ ಶಾಕ್ ಆಗುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಬಿಗ್ ಬಿಗ್ ಅಪ್ಡೇಟ್ ಇದು. ಈ ಅಪ್ಡೇಟ್ ಕೇಳಿದ್ರೆ ನೀವೆಲ್ಲರೂ ಕೂಡ ಶಾಕ್ ಆಗ್ತೀರಾ. ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ ಬಿಗ್ ಬಾಸ್ ಅವರಿಗೆ ಆಯ್ತಾ ಗೌತಮಿಯನ್ನು ಎಲಿಮಿನೇಟ್ ಮಾಡೋಕ್ಕೆ ಬೇಡ, ಗೌತಮಿಯ ಬದಲು ಎಲಿಮಿನೇಟ್ ಆಗುವಂತಹ ವ್ಯಕ್ತಿ ಕೂಡ ಅಂದರೆ ಯಾರು ಆಯ್ತಾ ಎಲಿಮಿನೇಟೇ ಆಗಬಾರ್ದು, ಅವರು ವಿನ್ ಆಗಬೇಕು, ಫೈನಲಿಗೆ ಬರಬೇಕು ಅಂತ ತುಂಬ ಕಂಟೆಸ್ಟೆಂಟುಗಳ ನಮ್ಮ ಫ್ಯಾನ್ಸ್ಗಳು ಆಯ್ತಾ ಗುದ್ದಾಡ್ತಾ ಇದ್ದಾರೆ ಹೊರಗಡೆ. ಅಯ್ಯೋ ಇಲ್ಲ, ನಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಫೈನಲಿಗೆ ಬರ್ತಾರೆ, ವಿನ್ ಆಗ್ತಾರೆ ಅಂತ. ಒಟ್ಟಾರೆಯಾಗಿ ನಮ್ಮ ಬಿಗ್ ಬಾಸ್ ಅವ್ರು ಏನು ಗೊತ್ತಾ, ಅದೆಲ್ಲದಕ್ಕೂ ಎಳ್ಳು ನೀರು ಬಿಡೋಕ್ಕೆ ರೆಡಿ ಇದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅಂದರೆ ಈ ವೀಕು ಸ್ಯಾಟರ್ಡೆ ಸಂಡೇ ಕೂಡ ಎಲಿಮಿನೇಷನ್ ನಡೆಯಲ್ಲ, ನೋ ಎಲಿಮಿನೇಷನ್ನು. ಕಾರಣ ಇಷ್ಟೇ, ಅವರಿಗೆ ಯಾರನ್ನು ಎಲಿಮಿನೇಷನ್ ಮಾಡುವ ಮನಸ್ಸಿಲ್ಲ. ನಾವು ಇಲ್ಲಿ ಹೊರ್ಗಡೆ ಆಯ್ತಾ ಆಯ್ತಾ ಬಾಯ್ ಬಾಯ್ ಬಡ್ಕೊಂಡು ಆಯ್ತಾ ಅವರು ಎಲಿಮಿನೇಟ್ ಆಗ್ತಾರೆ, ಇವ್ರು ಎಲಿಮಿನೇಟ್ ಆಗ್ತಾರೆ ಅಂತ ಕೂಗಾಡಿದ್ದೇ ಬಂತು ಇಷ್ಟು ದಿನ. ಯಾಕೆ ಅಂತಂದರೆ ಅಲ್ಲಿ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಎಂಟು ಸ್ಪರ್ಧಿಗಳು ಕೂಡ ಆಯ್ತಾ ಫೈನಲ್ ತಲುಪ್ತಾ ಇದ್ದಾರೆ. ಅಂದರೆ ಫೈನಲ್ ತಲುಪ್ತಾ ಇದ್ದಾರೆ ಅಂದರೆ ಫೈನಲ್ ವೀಕಲ್ಲಿ ಇರ್ತಾರೆ. ಎಂಟು ಕಂಟೆಸ್ಟೆಂಟ್ಗಳು ಕೂಡ ಫೈನಲ್ ವೀಕಲ್ಲಿ ಇರ್ತಾರೆ. ಆ ಎಲಿಮಿನೇಷನ್ ಪ್ರಕ್ರಿಯೆನ ನಮ್ಮ ಬಿಗ್ ಬಾಸ್ ಟೀಮ್ ಅವರು ಒಂಥರ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ. ಆ ಒಂದು ಎಲಿಮಿನೇಷನ್ ಏನಿದೆ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ, ಅದು ನೀವು ಒಪ್ಕೊಂತೀರೋ ಬಿಡ್ತೀರೋ ಗೊತ್ತಿಲ್ಲ. ಎಲ್ಲರೂ ಕೂಡ ಅಂದರೆ ಎಂಟು ಸ್ಪರ್ಧಿಗಳು ಕೂಡ ಫೈನಲ್ ವೀಕಲ್ಲಿ ಇರ್ತಾರೆ. ಯಾಕೆಂದರೆ ಕಾರಣ ಇಷ್ಟೇ, ನಮ್ಮ ಬಿಗ್ ಬಾಸ್ ಅವರು ಯಾರನ್ನೂ ಕೂಡ ಎಲಿಮಿನೇಟ್ ಮಾಡೋಕ್ಕೆ ರೆಡಿ ಇಲ್ಲ. ಹಾಗಾಗಿ ಇನ್ನೊಂದು ಏನು ಗೊತ್ತಾ, ಫೈನಲ್ ಅಂತ ನಾವೇನಂತ ಇದೀವಲ್ಲ ಬಿಗ್ ಬಾಸ್ ಫೈನಲ್ ಅಂತ, ಅದು ಕೂಡ ಏನಂತ ಇಂಟ್ರೆಸ್ಟಿಂಗ್ ಆಗಿ ಇರಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನು ಅಂತ. ತುಂಬ ಅಂದರೆ ಹತ್ತು ಸೀಸನ್ಗಳಲ್ಲಿ ಒಂದು ಫೈನಲ್ ವೀಕ್ ಅಂದರೆ ತುಂಬ ಆಯಿತಾ ಇಂಟ್ರೆಸ್ಟಿಂಗ್ ಆಗಿ ಆಯಿತಾ ನೋಡೋಕ್ಕೆ ತುಂಬ ಸೆಲೆಬ್ರೇಷನ್ ಥರ ಇರೋದಲ್ವಾ. ಈ ಸರಿ ಹಂಗೇನಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಒಂದು ಫೈನಲ್ ವೀಕ್ ಏನಿದೆ ನಾರ್ಮಲ್ ಆಗಿರುತ್ತೆ. ಹಳೆಯ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲೇನೆ ಜಾಂಡ ಓಡ್ತಾರೆ, ಅವರು ಈ ಸೀರಿಯಲ್ ಥರ ಸೀರಿಯಲ್ ಸ್ಟೋರಿ ಥರ ಹೋಗುತ್ತೆ ಅಷ್ಟೇ ಫೈನಲ್ ವೀಕು. ಅಷ್ಟು ಬಿಟ್ಟರೆ ಯಾವುದೇ ಥರದ ಡಿಫ್ರೆನ್ಸ್ ಇರಲ್ಲ ನಿಮಗೆ. ಯಾಕೆ ಅಂತಂದರೆ ಈ ಸರಿಯ ಒಂದು ಬಿಗ್ ಬಾಸ್ ಟೀಮ್ ಏನಿದೆ, ಆ ಬಿಗ್ ಬಾಸ್ ಟೀಮು ಹಾಗೂ ಮತ್ತು ಕಲರ್ಸ್ ಕನ್ನಡ ಒಂದು ಚಾನಲ್ ಏನಿದೆ, ಇವೆರಡರ ನಡುವಿನ ಒಂದು ಕೋರ್ಡಿನೇಟ್ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಬಿಗ್ ಬಾಸ್ ಟೀಮು ಈ ಸರಿ ಏನು ಗೊತ್ತಾ, ನಿರ್ದೇಶಕರು ಇರ್ಬೋದು, ಬಿಗ್ ಬಾಸಿನ ಹೆಡ್ ಇರ್ಬೋದು, ಅವರೆಲ್ಲರೂ ಕೂಡ ಆಯಿತಾ ಕನ್ನಡವೇ ಗೊತ್ತಿಲ್ಲದಂಥವ್ರು. ಅದು ನಮ್ಮ ಕರ್ಮ. ಯಾಕೆ ಅಂತಂದರೆ ನಮ್ಮ ಸುದೀಪ್ ಸರ್ ಅವರೇ ಹೇಳಿರೋ ಪ್ರಕಾರವಾಗಿ ಈ ಸರಿಯ ಬಿಗ್ ಬಾಸಿನಲ್ಲಿ ನಮ್ಮ ಸುದೀಪ್ ಸರ್ ಅವರ ಕೈ ಏನೂ ಇಲ್ಲ, ಅವರ ಪಾತ್ರವೇ ಏನೂ ಇಲ್ಲ. ಅವ್ರೇನು ಸ್ಯಾಟರ್ಡೆ ಸಂಡೇ ಬರ್ತಾರೆ, ಅವ್ರು ಹೇಳಿರುವಂಥದ್ದನ್ನ ಹೇಳ್ತಾರೆ ಆಯಿತಾ, ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ತಾರೆ, ಶೂಟಿಂಗ್ ಮಾಡ್ಕೊಟ್ಟು ಹೋಗ್ತಾ ಇರ್ತಾರೆ. ಅಷ್ಟು ಬಿಟ್ಟರೆ ಈ ಸರಿಯ ಬಿಗ್ ಬಾಸಲ್ಲಿ ನಮ್ಮ ಸುದೀಪ್ ಸರ್ ಅವರ ಪಾತ್ರ ಏನೂ ಇಲ್ಲ. ಯಾಕೆ ಅಂತಂದರೆ ಅಲ್ಲಿರುವಂತಹ ಬಿಗ್ ಬಾಸ್ ಹೆಡ್ ಇರ್ಬೋದು, ಬಿಗ್ ಬಾಸ್ ನಿರ್ದೇಶಕರು ಇರ್ಬೋದು, ಯಾರೂ ಕೂಡ ಸುದೀಪ್ ಸರ್ ಅವ್ರ ಮಾತನ್ನು ಕೇಳುವಂಥವ್ರಲ್ಲ, ಚಾನಲ್ ಮಾತನ್ನು ಕೇಳುವಂಥವ್ರಲ್ಲ. ಅವರು ಅವ್ರದ ಅವ್ರದೇ ಶೈಲಿಯಲ್ಲಿ ಆಯಿತಾ ಬಿಗ್ ಬಾಸ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ರೀತಿಯ ಬದಲಾವಣೆ ಆದರೂ ಕೂಡ ನೀವು ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನೊಂದು ನಿಮಗೆಲ್ಲರಿಗೂ ಹೇಳಬೇಕು, ಎಂಟು ಸ್ಪರ್ಧಿಗಳು ಅಂದರೆ ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತಾ ಇರ್ಬೋದು, ಉಗ್ರ ಮಂಜು, ಗೌತಮಿ, ರಜತ್, ಹನುಮಂತು ಮತ್ತು ನಮ್ಮ ಧನರಾಜು, ಈ ಎಂಟು ಸ್ಪರ್ಧಿಗಳು ಕೂಡ ಬಿಗ್ ಬಾಸಲ್ಲಿ ಆಯಿತಾ ಇದೇ ಪ್ರಪ್ರಥಮ ಬಾರಿಗೆ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಎಂಟು ಸ್ಪರ್ಧಿಗಳು ಕೂಡ ಫೈನಲ್ ವೀಕ್ನ ಪ್ರವೇಶ ಮಾಡ್ತಾರೆ. ಫೈನಲ್ ವೀಕಲ್ಲಿ ಈ ಎಂಟು ಸ್ಪರ್ಧಿಗಳು ಕೂಡ ಇರ್ತಾರೆ. ಅದಲ್ಲದೇನೆ ಈ ಎಂಟು ಸ್ಪರ್ಧಿಗಳಲ್ಲಿ ಎಲಿಮಿನೇಷನ್ ಹೆಂಗೆ ನಡೆಯುತ್ತೆ ಅಂದರೆ ನಮ್ಮ ಬಿಗ್ ಬಾಸ್ ಟೀಮು ಒಂದು ಡಿಫ್ರೆಂಟ್ ವೇ ಆಗಿ ಎಲಿಮಿನೇಟ್ ಮಾಡೋಕ್ಕೆ ರೆಡಿಯಾಗಿದೆ. ಕಾರಣ ಇಷ್ಟೇ, ಒಟ್ಟಾರೆಯಾಗಿ ನಾವು ಯಾರ್ಯಾರು ಕಪ್ ಗೆಲ್ತಾರೆ ಆಯಿತಾ, ಇವರು ಫೈನಲಿಗೆ ಹೋಗ್ತಾರೆ, ಅವರು ಫೈನಲಿಗೆ ಹೋಗ್ತಾರೆ ಹೇಳುವ ನಿನ್ನ ನಮಗೆ ಇದೇ ಇಲ್ಲ, ಕೆಲಸನೇ ಇಲ್ಲ. ನಿನ್ನ ಎಂಟು ಜನ ಫೈನಲ್ ವೀಕಲ್ಲಿ ಇರ್ತಾರೆ, ನಿನ್ನ ಅವ್ರ ಮೇಲೆ ನಾವು ಏನು ರಿವ್ಯೂ ಮಾಡ್ಬೇಕು ಮಾಡ್ಬೇಕಷ್ಟೇ. ನಿನ್ನ ಅವ್ರು ಎಲಿಮಿನೇಟ್ ಆಗ್ತಾರೆ, ಇವರು ಎಲಿಮಿನೇಟ್ ಆಗ್ತಾರೆ ಹೇಳಂಗೆ ಇಲ್ಲ. ಯಾಕೆಂದರೆ ವೋಟಿಂಗ್ ಲೈನ್ಸ್ ಓಪನ್ ಇಲ್ಲ ಫಸ್ಟ್ ಆಫ್ ಆಲ್ ಆಯಿತಾ. ಎಂಟು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲೇ ಇರ್ತಾರೆ ಫೈನಲ್ ವೀಕಲ್ಲಿ, ಹಳೆಯ ಸ್ಪರ್ಧಿಗಳು ಬರ್ತಾರೆ ಆಯಿತಾ ಬಿಗ್ ಬಾಸ್ ಮನೆಗೆ, ಈಗ ಆಲ್ರೆಡಿ ಬಂದಾಗಿದೆ ಆಯಿತಾ. ಒಟ್ಟಾರೆಯಾಗಿ ಒಂದು ಸೀರಿಯಲ್ ಜಾತ್ರೆ ಥರ, ಒಂದು ಸೀರಿಯಲ್ ಸಂತೆನೆ ಬಿಗ್ ಬಾಸ್ ಮನೇಲಿ ನಡೆಯುತ್ತೆ ಒಂದು ಫೈನಲ್ ವೀಕಲ್ಲಿ. ಇದನ್ನ ನೋಡಿ ನಾವು ಬಾಯ್ ಬಾಯ್ ಬಡ್ಕೋಬೇಕು ಅಷ್ಟೇನೆ.
ನಾವಿಷ್ಟು ದಿನ ಆಯ್ತಾ ಗೌತಮಿ ಹೋಗ್ಲಿ, ಆಯ್ತಾ ಉಗ್ರಂ ಮಂಜು ಹೋಗ್ಲಿ, ಭವ್ಯಗೌಡ ಹೋಗ್ಲಿ, ಧನರಾಜ್ ಹೋಗ್ಲಿ ಅಂತ ಕೂಗಾಡಿದ್ದೆ ಬಂತು. ಯಾಕೆ ಅಂತಂದ್ರೆ ನಿಜವಾಗ್ಲೂ ಕೂಡ ವೆರಿ ಸ್ಯಾಡ್ ಆಗುತ್ತೆ. ಯಾಕೆ ಅಂತಂದ್ರೆ ಪ್ರೇಕ್ಷಕರು ಆಯ್ತಾ ಅಷ್ಟು ಪ್ರೀತಿಯಿಂದ ನಮ್ಮ ಸ್ಪರ್ಧೆ ವಿನ್ ಆಗಬೇಕು, ನಮ್ಮ ಸ್ಪರ್ಧೆ ಬಿಗ್ ಬಾಸ್ ಫೈನಲಿಗೆ ಹೋಗ್ಬೇಕು ಅಂತ ಆಯ್ತಾ ಜಿದ್ದ ಜಿದ್ದಿ ಮೇಲೆ ಓಟ್ ಹಾಕಿದ್ರು. ಒಟ್ಟಾರೆಯಾಗಿ ಆ ಯಾವ ಓಟಿಗೂ ಬಿಗ್ ಬಾಸ್ ಹತ್ರ ಮನ್ನಣೆನೂ ಇಲ್ಲ, ಬೆಲೆನೂ ಇಲ್ಲ ಅನ್ನೋದು ಗೊತ್ತಾಯ್ತು. ಅದಲ್ಲದೇನೆ ಈ ವೀಕು ಆಯ್ತಾ ಎಲಿಮಿನೇಷನ್ನೇ ಇರಲ್ಲ. ಹೇಳ್ಬೇಕು ಅಂತಂದರೆ ಎಲಿಮಿನೇಷನನ್ನು ಒಂದು ಬೇರೆ ಥರವಾಗಿನೇ ಬಿಗ್ ಬಾಸ್ ಟೀಮು ನಿರ್ಧಾರ ಮಾಡಿದೆ. ಗೌತಮಿಯ ಬದಲು ಭವ್ಯಗೌಡ ಹೋಗುವ ಚಾನ್ಸಸ್ ಇದೆ. ಭವ್ಯಗೌಡ ಹೋದ ನಂತರ ಒಬ್ಬೊಬ್ಬರಾಗಿ ಅಂದರೆ ಏಳು ಜನ, ಅಂದರೆ ಒಂದೇ ಒಂದು ಎಲಿಮಿನೇಷನ್ ಆಗುತ್ತೆ ಅಷ್ಟೇ. ಏಳು ಜನ ಫೈನಲ್ ವೀಕಲ್ಲಿ ಆಯ್ತಾ ಒಂದೆರಡು ದಿನ ಮೂವ್ ಆಗ್ತಾರೆ. ಅಂದರೆ ಈಗ ಮಂಡೇ ನಮ್ಮ ಒಬ್ಬರು ಒಂದು ಕಂಟೆಸ್ಟೆಂಟ್ ಎಲಿಮಿನೇಟ್ ಆದರು ಅಂತಲೇ ಇಟ್ಕೊಳ್ಳಿ, ಮಂಡೇ ಒಂದು ಕಂಟೆಸ್ಟೆಂಟ್ ಎಲಿಮಿನೇಟ್ ಆದ ನಂತರ ಮತ್ತೆ ಇನ್ನೊಂದು ದಿನ ಎರಡು ದಿನ ಬಿಟ್ಟು ಅಂದರೆ ಮಂಗಳವಾರ ಬಿಟ್ಟು ಬುಧವಾರ ಇನ್ನೊಂದು ಸ್ಪರ್ಧೆ ಎಲಿಮಿನೇಟ್ ಆಗ್ತಾರೆ. ಅದಾದ ನಂತರ ಉಳಿಯೋರು ಆರು ಸ್ಪರ್ಧಿಗಳು ಉಳಿತಾರೆ. ಆರು ಸ್ಪರ್ಧಿಗಳಲ್ಲೂ ಕೂಡ ಮತ್ತೆ ಎರಡು ಸ್ಪರ್ಧಿಗಳು ಕೂಡ ಅದೇ ವೀಕ್ ಡೇಸಲ್ಲಿ ಎಲಿಮಿನೇಟ್ ಆಗ್ತಾರೆ. ಅಂದರೆ ಗುರುವಾರ ಒಬ್ಬರು, ಶುಕ್ರವಾರ ಒಬ್ಬರು, ಹೀಗೆ ಎಲಿಮಿನೇಟ್ ಆಗ್ತಾರೆ. ನಿನ್ನ ಶನಿವಾರ ಅಂದರೆ ವೇದಿಕೆಯ ಮೇಲೆ ಬರುವಂತಹ ಕಂಟೆಸ್ಟೆಂಟು ನನ್ನ ಪ್ರಕಾರವಾಗಿ ಇಬ್ಬರೇ ಇಬ್ಬರು ವೇದಿಕೆ ಮೇಲೆ ಬರ್ತಾರೆ. ಅಂದರೆ ನಿಮಗೆ ಗೊತ್ತಿರ್ಬೋದು, ಏನು ಸುದೀಪ್ ಸರ್ ಅವರು ಅದು ಏನು ಎರಡು ಕೈಗಳು ಹಿಡ್ಕೊಂತಾರಲ್ಲ, ಅವರೇ ಇಬ್ಬರು ಸ್ಪರ್ಧಿಗಳು ಫೈನಲ್ ಸ್ಟೇಜ್ ಮೇಲೆ ಬಂದು ನಿಲ್ತಾರೆ. ನಿನ್ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯ ಒಳಗಡೆಯಿಂದನೇ ಎಲಿಮಿನೇಟ್ ಆಗಿ ಹೊರಗಡೆ ಬರ್ತಾರೆ. ಈ ಸರಿಯ ಫೈನಲ್ನ ಸಿದ್ಧತೆಗಳು ಅಷ್ಟಾಗಿ ಏನೂ ಇಲ್ಲ, ನಾರ್ಮಲ್ ಆಗಿ ಫೈನಲ್ ನಡೆಯುತ್ತೆ. ಯಥಾಸ್ಥಿತಿ ಸಂಡೇ ಸ್ಯಾಟರ್ಡೆ ಪ್ರೋಗ್ರಾಮ್ ಹೇಗೆ ನಡೆಯುತ್ತೆ, ಸಂಡೇ ಸ್ಯಾಟರ್ಡೆ ವಾರ ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಏನೊಂದು ಶೂಟಿಂಗ್ ನಡೆಯುತ್ತೆ, ಅದೇ ರೀತಿ ನಾರ್ಮಲ್ ಆಗಿ ಫೈನಲ್ ನಡೆಯುತ್ತೆ. ಏನು ಅಂತ ಆಯ್ತಾ ತುಂಬ ಸಂಭ್ರಮ ಪಡುವಾಗಿ ಏನು ಫೈನಲ್ ನಡೆಯಲ್ಲ. ಏನು ಸ್ಟೇಜ್ ಮೇಲೆ ಅಂದರೆ ಫೈನಲ್ ಸ್ಟೇಜ್ ಮೇಲೆ ಸುದೀಪ್ ಸರ್ ಹಿಡ್ಕೊಳ್ಳೋಂಥ ಎರಡು ಕೈಗಳು ಮಾತ್ರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಸ್ಟೇಜ್ ಮೇಲೆ ಬಂದು ನಿಲ್ತಾರೆ. ನೀನೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯ ಒಳಗಡೆನೆ ಎಲಿಮಿನೇಟ್ ಆಗಿ ಹೊರಗಡೆ ಬರ್ತಾರೆ. ಎಲ್ಲ ಸ್ಪರ್ಧಿಗಳು ಹೊರಗಡೆ ಬಂದ ನಂತರ ಒಂದು ಫೈನಲಲ್ಲಿ ಇದ್ದಂತಹ ಎರಡು ಸ್ಪರ್ಧಿಗಳನ್ನ ಆಯ್ತು ಯಾರು ವಿನ್ನರು ಯಾರು ರನ್ನರು ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ಅನೌನ್ಸ್ ಮಾಡ್ತಾರೆ. ಈ ಸರಿಯ ಒಂದು ಫೈನಲ್ ಮೇಲೆ ನೀವು ಯಾರು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಈ ಒಂದು ಫೈನಲ್ ವೀಕಲ್ಲಿ ಆಯ್ತಾ ನೀವು ಅಂದ್ಕೊಂಡಿದ್ದೆಲ್ಲ ಬುಡಮೇಲಾಗಿದೆ. ಎಲ್ಲರೂ ಕೂಡ ಎಂಟು ಸ್ಪರ್ಧಿಗಳು ಕೂಡ ಫೈನಲಲ್ಲಿ ನಿಂತಿರ್ತಾರೆ. ಇಲ್ಲಿ ನೀವು ಯಾರು ಹೋದ್ರು ಯಾರು ಎಲಿಮಿನೇಟ್ ಆದ್ರು ನೀವು ಚಿಂತನೆ ಪಡಬೇಕಾಗಿಲ್ಲ. ಎಲಿಮಿನೇಟ್ ಆದ್ರೆ ಎಲ್ಲಿರ್ತಾರೆ ಹೇಳಿ, ಫೈನಲ್ ಸ್ಟೇಜಲ್ಲಿ ಬಂದು ಕೂತಿರ್ತಾರೆ. ಅಷ್ಟು ಬಿಟ್ಟರೆ ಅವ್ರೇನು ಮನೆಗೆ ಹೋಗಲ್ಲ. ನೀವು ಹಾಗಾಗಿ ಯಾರು ತಲೆನೇ ಕೆಡಿಸ್ಕೋಬೇಕಾಗಿಲ್ಲ. ಒಟ್ಟಾರೆಯಾಗಿ.
ಮಂಡೆಯಿಂದ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ. ಮಂಡೇ ವೋಟಿಂಗ್ ಲೈನ್ಸ್ ಓಪನ್ ಆದರೆ ಆಯಿತಾ, ನಿಮ್ಮ ಇಷ್ಟದ ಸ್ಪರ್ಧಿಗಳಿಗೆ ವೋಟ್ ಹಾಕಿ, ಯಾರು ಎಲಿಮಿನೇಟ್ ಆಗಬಾರ್ದು, ಯಾರು ಫೈನಲ್ ಸ್ಟೇಜಲ್ಲಿ ಇರಬೇಕು ಅನ್ನೋದನ್ನು ನೋಡಿ ವೋಟ್ ಹಾಕಿ. ಒಟ್ಟಾರೆಯಾಗಿ ಎಂಟು ಸ್ಪರ್ಧಿಗಳು ಫೈನಲ್ ವೀಕಲ್ಲೇ ಇರೋದ್ರಿಂದ ನೀವು ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ಯಾಕೆ ಅಂತಂದರೆ ಈ ಸರಿಯ ಒಂದು ಏನು ಆ ವಿನ್ನಿಂಗ್ ಟ್ರೋಫಿ ಇದೆ, ಅದು ನಿಜವಾಗ್ಲೂ ಕೂಡ ಯಾರ ಕೈ ಸೇರುತ್ತೆ ಅಂತ ಕೊನೆಯವರೆಗೂ ಹೇಳುವುದು ತುಂಬ ಕಷ್ಟ. ಯಾಕೆ ಅಂತಂದರೆ ಈ ಒಂದು Bigg Boss Kannada season eleven ಏನಿದೆ ಉಲ್ಟಾ ಪಲ್ಟಾ ಅಂತಾನೆ ಹೇಳ್ಬೋದು. ಯಾವುದು ಕೂಡ ಒಂದು ಎಲಿಮಿನೇಷನ್ ಆಗಲಿ ಕರೆಕ್ಟಾಗಿ ನಡೆದಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಒಂದು ಎಲಿಮಿನೇಷನ್ ಕೂಡ ಕರೆಕ್ಟಾಗಿ ನಡೆದಿಲ್ಲ. ಟೂ ವೀಕ್ಸಿಗೆ ಒಂದೊಂದು ಎಲಿಮಿನೇಷನ್ ನಡೆದಿದೆ. ಅಂದರೆ one week one week elimination ಆಗುತ್ತೆ, ಸೆಕೆಂಡ್ ವೀಕ್ ನೋ ಎಲಿಮಿನೇಷನ್, ಅದಾದಮೇಲೆ ಇನ್ನೊಂದು ಎಲಿಮಿನೇಷನ್ ಆಗುತ್ತೆ, ಅದಾದಮೇಲೆ ನೋ ಎಲಿಮಿನೇಷನ್. ಅಂದರೆ ಇಲ್ಲಿ ಯಾವುದು ಕೂಡ ರೂಲ್ಸ್ ಪ್ರಕಾರವಾಗಿ ಪ್ರಾಪರ್ ಆಗಿ ಜನಗಳ ಓಟಿನಂತೆ ನಡೆದಿಲ್ಲ. ಇದನ್ನ ನೋಡಿದ್ರೆ ನಮಗೇನೆ ಒಂದೊಂದ್ಸರಿ ಆಯ್ತಾ ಒಂಥರ ಹೆಂಗಾಗುತ್ತೆ ಅಂದ್ರೆ ತಲೆ ಕೆಟ್ಟು ಹೋಗುತ್ತೆ. ಯಾಕೆಂದ್ರೆ ಹತ್ತು ಸೀಸನ್ ನೋಡ್ಕೊಂಡ್ ಬಂದಿರೋ ನಮಗೆ Bigg Boss Kannada season eleven ಇದು ಒಂಥರ ನಗೆ ಪಾಟ್ಲಾಗಿದೆ. ನೋಡುವಂತಹ ಪ್ರೇಕ್ಷಕ ಆಯ್ತಾ ನಗೆ ನಗ್ ನಗ್ತಾ ಇದ್ದಾನೆ, ಇದು ಏನಪ್ಪ ಇದು ನಮ್ಮ ಕರ್ಮ ಅಂತೇಳಿ. ಒಟ್ಟಾರೆಯಾಗಿ ಎಂಟು ಸ್ಪರ್ಧಿಗಳು ಕೂಡ ಆಯ್ತಾ ಫೈನಲ್ ವೀಕ್ ತಲುಪ್ತಾರೆ. ಅದರಲ್ಲಿ ಅಂದರೆ ಮಂಡೇ ಆರ್ ಟ್ಯೂಸ್ಡೇ ಒಂದು ಎಲಿಮಿನೇಷನ್ ನಡೆಯುತ್ತೆ. ಆ ಒಂದು ಎಲಿಮಿನೇಷನ್ನು ಅದು ಯಾರಾದರೂ ಆಗಿರ್ಬೋದು, ಭವ್ಯಗೌಡ ಆಗಿರ್ಬೋದು, ಇಲ್ಲ ರಜತ್ ಇರ್ಬೋದು, ಇನ್ಯಾರಾದರೂ ಆಗಿರ್ಬೋದು. ಗೌತಮಿನಂತೂ ಆಯ್ತಾ ಟಾಪ್ ಫೈವ್ ತನಕ ಇಟ್ಕೋಬೇಕು ಅಂತ ನಮ್ಮ ಬಿಗ್ ಬಾಸ್ ಅವರು ನಿರ್ಧಾರ ಮಾಡಿರಂಗೆ ಕಾಣುತ್ತೆ. ಇದೆಲ್ಲ ಎಲ್ಲೋಗಿ ಮುಟ್ಟುತ್ತಾ ಏನೋ. ಒಟ್ಟಾರೆಯಾಗಿ ಸ್ನೇಹಿತರೆ ಆಯ್ತಾ ವೋಟಿಂಗ್ ಲೈನ್ಸ್ ಓಪನ್ ಇರ್ತವೆ, ವೋಟ್ ಹಾಕಿ ಅಂತೇಳಿ ನಮ್ಮನ್ನೇ ಫೂಲ್ ಮಾಡಿದಂತಹ ಬಿಗ್ ಬಾಸ್ ಅವ್ರು ನೋಡಿದರೆ ನಂಗೆ ನಗು ಬರುತ್ತೆ. ಏನೋ ನಮ್ಮ ಕರ್ಮ, ನೋಡಬೇಕು, ನೋಡ್ತಿದ್ದೀವಿ, ರಿವ್ಯೂ ಮಾಡಬೇಕು, ರಿವ್ಯೂ ಮಾಡ್ತಿದ್ದೀವಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಬಾಯ್.